ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಸಂಜೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಹರ್ಷ ಆಂಟಿ ಫೋನನ್ನು ಹಿಡ್ಕೊಂಡ್ಬಿಟ್ಟಿದ್ದಾನೆ. ಮನೇಲಿ ಯಾರ ಫೋನನ್ನು ಜಾಸ್ತಿ ಹಿಡಿಯೋದಿಲ್ಲ. ಆಂಟಿ ನಮ್ಮ ಮನೆಗೆ ಬಂದರೆ ಇಲ್ಲ ಈ ರೀತಿ ಎಲ್ಲಾದರೂ ಹೊರಗಡೆ ಹೋದರೆ ಅವ್ರ ಫೋನನ್ನೇ ಜಾಸ್ತಿ ಹಿಡ್ಕೊಂಡಿರ್ತಾನೆ. ಹಾಗೆ ಹೊಲದ ಕಡೆ ಹೋಗಿ ಬರೋ ಹೋಗಿ ಬರೋಣ ಬಾ ಅಂತ ಹೇಳಿದರು ಆಂಟಿ. ಸರಿ ಅಂತೇಳಿ ಇವಾಗ ನಾನು, ಹರ್ಷ ಮತ್ತು ಆಂಟಿ ಮೂರು ಜನನು ಹೊಲದ ಕಡೆ ಹೋಗ್ತಾ ಇದ್ದೀವಿ. ನಾನು ಲಾಸ್ಟ್ ಲಾಗಲ್ಲಿ ಹಾಕಿದ್ನಲ್ವ, ಮಾಮಾರ್ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಬಂದಿರೋದು ಆ ಜೋಳದ ಹೊಲ. ಅದನ್ನು ಬಿಟ್ಟರೆ ಅದ್ರ ಪಕ್ಕನೇ ನಾವು ಒಂದು ಹೊಲಕ್ಕೆ ಸಜ್ಜಿ ಮತ್ತು ಇನ್ನೊಂದು ಹೊಲಕ್ಕೆ ಮೆಕ್ಕೆಜೋಳನ ಬಿತ್ತಿದ್ದೀವಿ. ಬಿತ್ತಿದಾಗಿಂದನೂ ಸಹ ಕಂಟಿನ್ಯೂವಸ್ ಆಗಿ ಪುಳ್ಗುಂಟಿ ಹೊಡೆದಿದ್ದಾರೆ. ಹಾಗಾಗಿ ಈ ಹೊಲದಲ್ಲಿ ಅಷ್ಟೊಂದೇನು ಕಸ ಇಲ್ಲ. ಆಲ್ರೆಡಿ ನೋಡ್ತಿರ್ಬೋದು, ಸಜ್ಜಿ ಇವಾಗ ಆಲ್ರೆಡಿ ತೆನೆ ಬಂದಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಸಜ್ಜಿನ ಕೊಯ್ತಾರೆ. ಬಿತ್ತೋ ಟೈಮಲ್ಲಿ ಕರೆಕ್ಟ್ ಟೈಮ್ಗೆ ಬಿತ್ತಾರೆ. ಆದರೆ ಈ ರೀತಿ ಸಜ್ಜಿ ಕೊಯ್ಬೇಕಾದ್ರೆ ನಮ್ಮೂರ ನಮ್ಮೂರ ಸೈಡು ಆಳುಗಳೇ ಬೇಗ ಬೇಗ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ತಮ್ಮ ಹೊಲದಲ್ಲೂ ಕೆಲಸ ಇರುತ್ತಲ್ವ, ಹಾಗಾಗಿ ತಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಬೇರೆ ಹೊಲದಲ್ಲಿ ಬರ್ತಾರೆ. ಹಾಗಾಗಿ ಕರೆಕ್ಟ್ ಟೈಮ್ಗೆ ಕೊಯ್ಯೋದಕ್ಕೆ ಆಳು ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಇದು ನೋಡಿ ಮೆಕ್ಕೆಜೋಳ, ಇದು ಆಲ್ರೆಡಿ ತೆನೆ ಬಿಟ್ಟಿದೆ. ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಸಜ್ಜಿಕ್ಕಿನ್ನ ಸ್ವಲ್ಪ ಡಿಲೇ ಆಗ್ಬೋದು ಇದು. ಇನ್ನೂ ಸಣ್ಣ ಸಣ್ಣ ತೆನೆ ಇದೆ. ಸಜ್ಜಿನ ಕೊಯ್ಕೊಂಡು ಆಮೇಲೆ ಮೆಕ್ಕೆಜೋಳನ ಕೊಯ್ತೀನಿ ಅಂತ ಹೇಳ್ತಾ ಇದ್ರು ಮಾಮರು. ಇಲ್ಲಿ ನೋಡಿ, ಇವಾಗ ದನದ ಉಚ್ಚಿನ ತಗೊಂಡು ತಿಪ್ಪಿ ಒಳಗೆ ಹಾಕ್ತಾ ಇದ್ದಾರೆ ಮಾಮರು. ಈ ರೀತಿ ಮಾಡೋದ್ರಿಂದ ಗೊಬ್ಬರ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಈ ರೀತಿ ನಾವು ಸಾವಯವ ಗೊಬ್ಬರನ ಹೊಲಕ್ಕೆ ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ಸ್ವಲ್ಪ ಕಡಿಮೆ ಇದೆ ಹೊಲದಲ್ಲಿ, ಎತ್ತು ಆಗಿರ್ಬೋದು ದನ ಆಗಿರ್ಬೋದು. ಮುಂಚೆ ಸ್ವಲ್ಪ ಜಾಸ್ತಿನೇ ಇತ್ತು ನಮ್ಮ ಹೊಲದಲ್ಲಿ. ಬೇಸಿಗೆ ಟೈಮಲ್ಲಾದರೆ ಹೊಲ ಖಾಲಿ ಇರುತ್ತಲ್ವ, ಅಲ್ಲಲ್ಲಿ ಹಾಕಿಬಿಡ್ತಾರೆ. ಬಟ್ ಈ ಥರ ಸುಗ್ಗಿ ಟೈಮಲ್ಲಿ ಎಲ್ಲ ಹೊಲ ಎಲ್ಲ ಬಿತ್ತಿರ್ತಾರಲ್ವ, ಹಾಗಾಗಿ ಒಂದು ಕಡೆ ಮಾತ್ರ ಈ ರೀತಿ ಗೊಬ್ಬರನ ಸ್ಟಾಕ್ ಮಾಡಿಬಿಡ್ತಾರೆ. ಇವಾಗ ನೋಡಿ ಶೆಡ್ಡಿನೊಳಗಡೆ ಇದು ಬೆಳಗ್ಗೆ ಟೈಮ್ ವಿಡಿಯೋ ಮಾಡಿರೋದು, ಇನ್ನೂ ಕಸ ಏನೂ ಗೂಡಿಸಿಲ್ಲ. ಇವಾಗ ನೋಡಿ ಆಡು ಮರಿ ಮತ್ತು ಇದೊಂದು ಟಗರು ಮರಿ ಇಷ್ಟೇ ಇರೋದು. ನಾನು ಫಸ್ಟಿಂದ ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ಜಾಸ್ತಿನೇ ಇತ್ತು ಮುಂಚೆ ಎಲ್ಲ ಆಡಾಗಿರ್ಬೋದು ಮತ್ತು ಆಡು ಮರಿ ಇವೆಲ್ಲ ಜಾಸ್ತಿನೇ ಇದ್ವು. ನಾವು ರೀಸೆಂಟಾಗಿ ಮಾರಿದ್ವಿ ಅಂತ ಹೇಳಿದ್ನಲ್ವ, ಆವಾಗಿಂದ ಇದೊಂದು ಟಗರು ಮರಿ ಮತ್ತು ಒಂದು ದೊಡ್ಡ ಆಡು, ಅದ್ರ ಎರಡು ಮರಿ ಇಷ್ಟು ಮಾತ್ರನೇ ಇರೋದು ನೋಡಿ. ಒಂದು ಟಗರು ಮರಿ ಮತ್ತು ಎರಡು ಮರಿ ಅಂತ ಹೇಳಿದ್ನಲ್ವ, ಇವೇ ಎರಡು ಮರಿ ಇರೋದು. ಇವು ಆಲ್ರೆಡಿ ಇವಾಗ ಸ್ವಲ್ಪ ದೊಡ್ಡವಾಗಿದ್ದಾವಲ್ಲ, ಹಾಗಾಗಿ ಇಲ್ಲಿದೆ ಅಲ್ವಾ ಈ ಆಡಿನ ಹಾಲನ್ನು ಮಕ್ಕಳಿಬ್ರಿಗೂ ಹಿಂಡ್ಕೊಂಬರ್ತಾರೆ ಮಾಮರು ಪ್ರತಿದಿನ. ಇದು ನೋಡಿ ಕೆಬ್ಬಣ ಮಡಕೆ, ತುಂಬ ಹಳೇದಿದು. ನನಗೆ ನೆನಪಿರೋ ಪ್ರಕಾರ ಅಂದರೆ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ನಾಲ್ಕು ಎತ್ತು ಕಟ್ಟಿ ಕೆಬ್ಬಣ ಮಡಕಿನ ಹೊಡೆದಿದ್ರು, ಅದು ಮಾತ್ರ ನೆನಪಿರೋದು. ಅದನ್ನು ಬಿಟ್ಟರೆ ಮತ್ತೆ ಇದನ್ನು ಯೂಸ್ ಮಾಡೇ ಇಲ್ಲ. ಹಾಗೆ ಇಲ್ಲೇ ಸೆಡ್ಡಿನ ಹಿಂದ್ಗಡೆ ಹಾಕಿದ್ದಾರೆ. ತುಂಬಾ ಭಾರ ಇದೆ ಅಂತಲೇ ಹೇಳ್ಬೋದು ಇದು.
ಕೆಲವೊಬ್ರು ಏನು ಮಾಡ್ತಿರ್ತಾರೆ ಅಂದರೆ ಶೆಡ್ಡಿನೊಳಗಡೆನೆ ಒಂದು ಗುಂಡಿನ ತೋಡ್ಬಿಟ್ಟು ಅಲ್ಲೇ ದನದ ಮೂತ್ರನ ಸ್ಟಾಕ್ ಮಾಡಿರ್ತಾರೆ. ಇಲ್ಲಿ ನೋಡಿ, ಇದು ಶೆಡ್ಡಿನ ಒಳಗಡೆಯಿಂದ ಒಂದು ಪೈಪನ್ನು ಫಿಕ್ಸ್ ಮಾಡಿದ್ದಾರೆ. ಅದರಿಂದ ಈ ರೀತಿ ಹೊರಗಡೆ ಪೈಪನ್ನು ಅಟ್ಯಾಚ್ ಮಾಡಿ ಇಲ್ಲೇ ಹೊರಗಡೆನೆ ಒಂದು ಗುಂಡಿನ ತೋಡಿದ್ದಾರೆ. ಇಲ್ಲೇ ಬಂದು ದನದ ಉಚ್ಚಿ ಎಲ್ಲ ಸ್ಟಾಕ್ ಆಗ್ತಾವು. ಇದನ್ನು ಪ್ರತಿದಿನವೂ ಮಾಮರು ಸಗಣಿ ಎಲ್ಲ ಒಳಗಲ್ದೆಲ್ಲ ಕ್ಲೀನ್ ಮಾಡಿ ಮತ್ತು ಇದರಲ್ಲಿ ಮೂತ್ರ ಸ್ಟಾಕ್ ಆಗಿರ್ತಾವಲ್ವ, ಇದನ್ನೆಲ್ಲನೂ ನೀಟಾಗಿ ಎತ್ತಿ ತಿಪ್ಪಿಗೆ ಚೆಲ್ತಾರೆ. ಇದರಿಂದ ಗೊಬ್ಬರನೂ ನೀಟಾಗಿ ಆಗುತ್ತೆ ಮತ್ತು ಆ ಗೊಬ್ಬರನ ಹೊಲಕ್ಕೆ ಹಾಕೋದ್ರಿಂದ ಮಣ್ಣಿನ ಫಲವತ್ತತೆಯೂ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಇಲ್ಲೇ ನಮ್ಮ ಹೊಲದ ಹತ್ರ ಬಾಜು ಹೊಲದಲ್ಲಿ ಒಂದು ಬಾವಿ ಇದೆ ನೋಡಿ. ಬೇಸಿಗೆ ಟೈಮಲ್ಲಿ ಎಲ್ಲರೂ ಇಲ್ಲಿ ಈಜಾಡೋದಕ್ಕೆ ಅಂತ ಬರ್ತಾರೆ. ಇವಾಗ ಮಳೆಗಾಲ ಟೈಮ್ ಅಲ್ವಾ, ಹಾಗಾಗಿ ಯಾರೂ ಬರೋದಿಲ್ಲ. ಆ ಸುತ್ತಮುತ್ತಲೂ ಇಷ್ಟು ಸೀಗ್ರಾಗಿದೆ. ಬೇಸಿಗೆ ಟೈಮಲ್ಲಾದರೆ ಇಲ್ಲೆಲ್ಲ ಪೂರ್ತಿ ಕ್ಲೀನ್ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಗುಬ್ಬಚ್ಚಿ ಗೂಡು ಎಷ್ಟೊಂದು ಕಟ್ಟಿದ್ದಾವೆ ನೋಡಿ. ನೋಡಿ, ಗಿಡದ ತುಂಬ ಎಲ್ಲ ಬರೀ ಗುಬ್ಬಚ್ಚಿ ಗೂಡುಗಳೇ ಕಾಣ್ತಾ ಇದೆ. ಹಾಗೆ ನೋಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಲ್ವ, ಹಂಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ ನೋಡಿ. ಇನ್ನೇನು ಮನೆಗೆ ಹೋಗ್ಬಿಡೋಣ ಅಂತೇಳಿ ಹೇಳ್ತಾಯಿದ್ರು ಆಂಟಿ. ಆಯಿತು ಸರಿ ಅಂತೇಳಿ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಮತ್ತು ಇವಾಗ ಆಷಾಢ ಮಾಸ ಮುಗಿದು ಶ್ರಾವಣ ಸ್ಟಾರ್ಟ್ ಆಗುತ್ತಲ್ವ, ಇವತ್ತು ಮನೇಲಿ ಏನಾದರೂ ನಾನ್ ವೆಜ್ ಮಾಡೋಣ ಅಂತೇಳಿ ಮಾತಾಡ್ಕೋತಾ ಮನೆಗೆ ಹೋಗ್ತಾಯಿದ್ವಿ. ಇವತ್ತು ಮಾಡಿದರೆ ಮತ್ತೆ ಆಯಿತು, ನೆಕ್ಸ್ಟು ಶ್ರಾವಣ ಮುಗಿಯೋವರೆಗೂ ನಾನ್ ವೆಜ್ ಏನು ಮಾಡೋದಿಲ್ಲ ಅಂತೇಳಿ. ಇವತ್ತು ಮನೆಯಲ್ಲಿ ನಾನ್ ವೆಜ್ ಮಾಡಿದ್ಲು ಅಕ್ಕ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅಕ್ಕ ನಾನ್ ವೆಜ್ಜು ಅಡುಗೆನ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವು ಮನೆಗೆ ಹೋಗುವಷ್ಟರಲ್ಲಿ ಆಲ್ರೆಡಿ ಚಿಕನ್ನು, ರೈಸು ಮತ್ತು ಚಪಾತಿನೂ ಮಾಡಿ ಇಟ್ಟಿದ್ದರು. ಇವತ್ತು ಸ್ವಲ್ಪ ಊಟನೂ ಬೇಗ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ದೊಡ್ಡ ಮಾಮರು ಇನ್ನೂ ಬಂದಿರಲಿಲ್ಲ. ಮತ್ತೆ ಫೋನ್ ಮಾಡಿದ್ವಿ, ಇನ್ನೊಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಮತ್ತೆ ಅವ್ರು ಬಂದ ಮೇಲೆ ಇವಾಗ ಅಷ್ಟರು ಊಟನ ಮಾಡ್ತಾಯಿದ್ದೀವಿ.
ನಿಂಬೆ ಹಣ್ಣು ಕೊಡು.
ಆಂಟಿಗೆ ಊಟಕ್ಕೆ ಬಾ ಅಂತ ಹೇಳಿದ್ವಿ, ಅವರು ನಾವು ಮಾಡಿದ್ದೀವಿ ಅಂತ ಹೇಳಿದರು. ಸರಿ ಅಂತೇಳಿ ನಾವಷ್ಟೇ ಇವಾಗ ಊಟನ ಮಾಡ್ತಾಯಿದ್ದೀವಿ. ಬೆಳಿಗ್ಗೆ ಆಗಿರ್ಬೋದು ಮತ್ತು ಮಧ್ಯಾಹ್ನ ಟೈಮಲ್ಲಾಗಿರ್ಬೋದು ಒಟ್ಟಿಗೆ ಕೂತು ಊಟನೇ ಮಾಡೋದಕ್ಕಾಗೋದಿಲ್ಲ ಮನೆಯಲ್ಲಿ ಎಲ್ರೂ.
ಒಲ್ಲೆ ಅಂತ ಬಿಡಲ್ಲ.
ಮಾಮರು ಬೆಳಿಗ್ಗೆ ಹೊಲಕ್ಕೆ ಹೋಗಿರ್ತಾರೆ, ಮತ್ತು ನಾವು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಲೇಟಾಗಿ ಊಟ ಮಾಡ್ತಿರ್ತೀವಿ.
ಅದು ಒಂದು ಬಟಲ್ದಾಗ ನೀರು ಎದ್ದು ಎದ್ದು ಒಂದು ಸ್ವಲ್ಪ ಕೊಡತ್ತೆ. ಬಟಲ್ದಾಗ ನೀರು ಅದಾವನ?
ಮತ್ತು ಮಧ್ಯಾಹ್ನ ಟೈಮಲ್ಲಿ ಅವರು ಹೊಲದಲ್ಲಿರ್ತಾರೆ, ಮತ್ತು ನಾವು ಅಂಗಡೀಲಿರ್ತೀವಿ.
ಕಪ್ಪಂದ ಕೊಟ್ಬಿಡೋದು ಹೊರಕೈತಂತ.
ಹಾಗಾಗಿ ಬೆಳಗ್ಗೆ ಆಗಿರ್ಬೋದು ಮಧ್ಯಾಹ್ನ ಆಗಿರ್ಬೋದು ಒಟ್ಟಿಗೆ ಕೂತು ಊಟ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನೈಟ್ ಟೈಮು ಸ್ವಲ್ಪ ಬೇಗನೆ ಅಡುಗೆ ಮಾಡಿದರೆ ಅಷ್ಟರೂ ಒಟ್ಟಿಗೆ ಕೂತು ಊಟನ ಮಾಡ್ತೀವಿ.
ಮಾಮಗೊಂದು ತಾಟು.
ನೋಡಿ, ನಾವು ಊಟ ಮಾಡ್ತಿದ್ವಲ್ವ, ಬಾಗಿಲಲ್ಲಿ ನೋಡಿ ಬೆಕ್ಕು ಯಾವ ಥರ ಕಾಯ್ತಾ ಕೂತಿದೆ. ನಾನು ಇಲ್ಲೇ ಸೈಡಲ್ಲಿ ಒಂದು ಪ್ಲೇಟಲ್ಲಿ ಅದಕ್ಕೂ ಊಟ ಹಾಕಿದ್ರಾಯ್ತು ಅಂತೇಳಿ ಹೊರಗಡೆ ಬರ್ತಾಯಿದ್ದೀನಿ. ನಾನು ನೋಡಿದ ತಕ್ಷಣ ಪಟ್ಟಂತ ಓಡೋಗ್ಬಿಡ್ತು. ಹಾಗಾಗಿ ಪ್ಲೇಟ್ ಅಲ್ಲೇ ಮುಂದ್ಗಡೆ ತಗಡಿದೆಯಲ್ವ, ಅದ್ರ ಮೇಲೆ ಇಟ್ಟು ಬಂದೆ ನಾನು. ಬೇಕಾದಾಗ ಊಟ ಮಾಡಿ ಹೋಗುತ್ತೆ, ಆಮೇಲೆ ತಗೊಂಡ್ರಾಯ್ತು ಅಂತೇಳಿ ಅಲ್ಲೇ ಸೈಡಿಗೆ ಇಟ್ಟು ಬಂದೆ ನಾನು. ಇನ್ನೇನು ಮತ್ತೆ ಪಂಚಮಿಗೆ ಸಸಿ ಹಾಕಬೇಕಲ್ವ, ಹಾಗಾಗಿ ಬರಬೇಕಾದ್ರೆ ಅಲ್ಲೇ ಮಣ್ಣು ತೊಗೊಂಬಂದಿದ್ವಿ. ಇಲ್ಲಿ ಇಟ್ಟಿದ್ದಾನಲ್ವ ಬ್ಲ್ಯಾಕ್ ಕಲರ್ ಕವರಲ್ಲಿ ಇಲ್ಲೇ ಇಟ್ಟಿರೋದು. ಆಲ್ರೆಡಿ ಒಂದು ಸಣ್ಣ ಬಾಕ್ಸಲ್ಲಿ ಎರಡರಲ್ಲಿ ಹಾಕಿದ್ದೀವಿ, ಇನ್ನೂ ಇಷ್ಟು ಮಾತ್ರ ಗೋಧಿ ಬೀಜ ಉಳಿದಿತ್ತು. ಆಂಟಿನೂ ಹಾಕಿದ್ರಂತೆ. ಹಾಗಾಗಿ ನಾವು ಇವತ್ತು ಈ ವರ್ಷ ಏನು ಜಾಸ್ತಿ ಹಾಕಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ ಇಲ್ಲೇ ಇಟ್ಟಿದ್ದೀನಿ. ಹಾಗೆ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಇನ್ನೊಂದೆಲ ಇನ್ನೊಂದೆಲ.
ಎಲ್ರಿಗೂ ನಮಸ್ಕಾರ. Thank you for watching.